ಹಾಯ್, ಹಲೋ, ನಮಸ್ತೆ. ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ಟಾಪಿಕ್ ಬಂದುಬಿಟ್ಟು ergon. ಈ ergon ಯಾವ ರೀತಿ ನಮ್ಮ ಹೊಲಕ್ಕೆ ಕೆಲಸ ಮಾಡುತ್ತೆ, ಯಾವ ಕೆಲಸ ಮಾಡುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತೇನೆ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ವಿಡಿಯೋನ ಮೊದಲನೇ ಸಾರಿ ನೋಡ್ತಾ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ergon ಬಂದ್ಬಿಟ್ಟು ಟಾಟಾ ಕಂಪ್ನಿದು. ಬೂದಿ ರೋಗದ ಎಲೆಗಳ ಬೇಗನೆ ಉದುರುವುದಕ್ಕೆ ಕೆಲಸ ಮಾಡುತ್ತೆ. ಏನಪ್ಪ ಇದಂದರೆ, ಈಗಿನ ಸಮಯದಲ್ಲಿ ಜಾಸ್ತಿ ಮಳೆ ಬಂದಿದೆಯಲ್ಲ, ಮಳೆ ಬಂದು ಎಲೆಗಳು ಫುಲ್ ಹಳದಿ ಕಲರ್ ಆಗಿರ್ತಾವಲ್ಲ, ಅಂಥ ಎಲೆಗಳು ಉದುರಿ ಬೀಳೋದಕ್ಕೆ ಹಾಗೂ ಮತ್ತು ಬೂದಿ ರೋಗ ಹಿಡಿದಿರುತ್ತಲ್ಲ ಮೆಣಸಿನ ಗಿಡಕ್ಕೆ, ಆ ಬೂದಿ ರೋಗದ ಎಲೆಗಳು ಉದುರಿ ಗಿಡ ಬೇಗನೆ ಮತ್ತೆ ಹೊಸ ಚಿಗುರು ಬರೋದಕ್ಕೆ ಈ ಎರ್ಗಾನನ್ನು ನಾವು ಉಪಯೋಗಿಸ್ತೀವಿ. ಬೂದಿ ರೋಗ ಜಾಸ್ತಿ ಇದ್ದ ಸಮಯದಲ್ಲಿ ಇದನ್ನು ನಾವು ಸ್ಪ್ರೇ ಮಾಡಬೇಕು. ಯಾಕಂದರೆ ಬೂದಿ ರೋಗ ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ ಬೂದಿ ರೋಗದ ಎಲೆಗಳು ಉದುರ್ತವೆ. ಉದುರಿದಾಗ ಗಿಡ ಹೊಸ ಎಲೆಯನ್ನು ಚಿಗುರುತ್ತೆ. ಚಿಗುರಿದಾಗ ಹೂವು ಕಾಪು ಜಾಸ್ತಿ ಹಿಡಿಯುತ್ತೆ. ಆದ ಕಾರಣಕ್ಕೋಸ್ಕರ ಇದನ್ನು ನಾವು ಬೂದಿ ರೋಗ ಜಾಸ್ತಿ ಇದ್ದ ಸಮಯದಲ್ಲಿ ಹೊಡಿಬೋದು. ಸಿಂಪಲ್ಲಾಗಿ ಬೂದಿ ರೋಗ ಇದೆಯಂದರೆ ಲೂನಾ ಎಕ್ಸ್ಪ್ರೆಸ್ ಹೊಡಿಬೋದು, ಅಮಿಸ್ಟಾರ್ ಹೊಡಿಬೋದು, ಮೆರಿಓನ್ ಹೊಡಿಬೋದು, ಡೆಲ್ಮಾ ಹೊಡಿಬೋದು, ಕಸ್ಟಡಿಯ ಹೊಡಿಬೋದು. ಈ ಮದ್ದುಗಳನ್ನೆಲ್ಲ ನಾವು ಬೂದಿ ರೋಗಕ್ಕೆ ಹೊಡಿಬೋದು. ಸಿಂಪಲ್ ಬೂದಿ ರೋಗ ಇದೇನಪ್ಪ ಅಂದರೆ, ಜಾಸ್ತಿ ಆಯ್ತು ಅಂದರೆ ergon ಹಾಕಿದರೆ ಬೂದಿ ರೋಗದ ಎಲೆಗಳೆಲ್ಲ ಉದುರ್ತವೆ, ಹೊಸ ಗಿಡ ಬೆಳವಣಿಗೆ ಆಗುತ್ತೆ ಮತ್ತು ಗಿಡ ಬೇಗನೆ ಚಿಗುರು ಬರುತ್ತೆ. ಆ ಒಂದು ಕಾರಣಕ್ಕೆ ಇದನ್ನ ಬಳಸ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ, ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.